Good morning.
Hello, very good morning.
How are you?
Yes ಅಲ್ಲ,
Looking pretty cute.
So ಇವತ್ತು ಬ್ಯೂಟಿಫುಲ್ ಆಗಿರುವಂಥ ಒಂದು ಸ್ಯಾರಿಯನ್ನು ನಾನು ಡ್ರೇಪ್ ಮಾಡಿದ್ದೀನಿ. ಸೊ ಇದು ಬಂದು ಕಂಪ್ಲೀಟ್ಲಿ ಜಾರ್ಜೆಟ್ ಮೆಟೀರಿಯಲ್ ಆಗಿರುತ್ತೆ. ಇದು ನೀವು ಇಲ್ಲಿ ಸೂಕ್ಷ್ಮವಾಗಿ ಗಮನಿಸ್ತಾ ಇರ್ಬೋದು ಯಾವ ರೀತಿ ಹೈಲೈಟ್ ಆಗಿ ಕಾಣಿಸ್ತಿದೆ ಅಂತ. ಸೂಪರ್ ಆಗಿದೆ.
ಸಕ್ಕದಾಗಿದೆ.
ಹಾಗೂ ನೀವು ಇದರಲ್ಲಿ ಸ್ಲಿಮ್ ಫಿಟ್ ಕಾಣಿಸ್ತೀರಾ. ಯಾವುದೇ ಪಾರ್ಟೀಸ್ಗೆ ಅಂತ ಅಂದ್ರೂ ಕೂಡ ನೀವು ಆರಾಮ್ಸೆ ವೇರ್ ಮಾಡ್ಬೋದು. ತುಂಬ ಅಂದರೆ ತುಂಬಾ ಪ್ರಿಟಿಯಾಗಿ ಕೂಡ ಕಾಣುತ್ತಿದ್ದು. ಸೊ ಇದರಲ್ಲಿ ತುಂಬ ಕಲರ್ಸ್ ಇದೆ, ಕಲರ್ ಆಪ್ಷನ್ಸ್ ಸಿಕ್ಕಾಪಟ್ಟೆ ಇದೆ. ನಾನು ತೋರಿಸ್ತೀನಿ ಒಂದೊಂದೊಂದೊಂದು ಕಲರು. ಹಾಗೆ ನೀವಿಲ್ಲಿ ನೆರಿಗೆಯನ್ನು ನೋಡ್ತಾ ಇರ್ಬೋದು. ಸೊ ಸಿಕ್ಕಾಪಟ್ಟೆ ನೆರಿಗೆ ಕೂಡ ಬಂದಿದೆ. ಆಮೇಲೆ ನೀವು ಹೇಳ್ದಂಗೆ ಕೇಳುತ್ತೆ, ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆಯೇ ಇರೋದಿಲ್ಲ.
ಹೌದು.
ಬ್ಲೌಸು ಅಷ್ಟೇ ತುಂಬಾ ಪ್ರಿಟಿಯಾಗಿ ಕೂಡ ಕಾಣಿಸುತ್ತೆ. ಮ್ಯಾಚಿಂಗಲ್ಲಿ ಬ್ಲೌಸ್ ಕೊಡ್ತಾರೆ. ಸೊ ಇದು ಆ್ಯಕ್ಚುಲಿ ಇದು ನಂದು ಬೇರೆ ಸೀರೆದು ಬ್ಲೌಸು. ಇದು ಕರೆಕ್ಟಾಗಿ ಪೇರಪ್ ಆಗ್ತಿತ್ತು ಅಂತ ಹೇಳಿ ಕರೆಕ್ಟಾಗಿ ಮ್ಯಾಚ್ ಆಗ್ತಾ ಇದೆ.
ಓಕೆ.
ಸೊ ವೇರ್ ಮಾಡಿದ್ದೀನಿ. ಸೊ ಇದಕ್ಕೆ ನಾನು ವೇರ್ ಮಾಡಿರೋಂಥ ಜ್ಯುವೆಲ್ರಿ ಬಂದು CZ ಸ್ಟೋನ್ಸ್ದು ತುಂಬ ಚೆನ್ನಾಗಿದೆ.
ಸಕ್ಕದಾಗಿದೆ ವಿತ್ ಪರ್ಪಲ್.
ಹೌದು, ಪರ್ಪಲ್ ಕಲರಲ್ಲಿ ತುಂಬ ಚೆನ್ನಾಗಿ ಕಾಣುತ್ತೆ.
Okay.
ಒಂಥರ ಲುಕ್ ವೈಸೇ ಒಂಥರ ಕಂಪ್ಲೀಟ್ಲಿ ಟೋಟಲಿ ಡಿಫ್ರೆಂಟ್ ಅಂತ ಹೇಳ್ಬೋದು. So this is how the saree look.
Wow, look at the colour, wine colour.
Yes, wine colour beautiful ಆಗಿದೆ. ಅದಂತೂ ಎಸ್ಪೆಷಲಿ ವೈನ್ ಕಲರ್ಗೆ ಏನಿದೆ ಇದು ತುಂಬ ಹೈಲೈಟ್ ಆಗಿ ಕಾಣಿಸ್ತಾ ಇದೆ. ನೋಡ್ತಾ ಇರ್ಬೋದು, ಮಿಣ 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 ಅಂತ.
ಹೌದು.
ಎಸ್ಪೆಷಲಿ ಪಾರ್ಟೀಸ್ಗೆ ಇದೆಲ್ಲ ಬೆಸ್ಟ್ ಸ್ಯಾರಿ ಅಂತ ಹೇಳ್ಬೋದು. ಹೌದು, ಎಸ್.
ರಿಸೆಪ್ಷನ್ಗೂ ಓಕೆ.
ಸೊ ಇದು ನೋಡಿ, ಇದು ಬಂದು ಬ್ಲೌಸ್ ಪಾರ್ಟ್ ಬರುತ್ತೆ.
ಓಕೆ.
ನೋಡಿ, ಈ ರೀತಿ ಪ್ಲೇನ್ ಅಲ್ಲಿ ಬ್ಲೌಸ್ ಪಾರ್ಟ್ ಬರುತ್ತೆ. ಸೊ ಇದರಲ್ಲಿ ಬ್ಲೌಸ್ಗೂ ಕೂಡ ಡಿಸೈನ್ ಬೇಕು ಅಂತ ಅಂದ್ರೆ 3000 ಚೇಂಜ್ ಇದೆ. ಬ್ಲೌಸ್ಗೆ ಡಿಸೈನ್ ಬೇಡ, ಜಸ್ಟ್ ಹೇಗಿದೆ ಇಷ್ಟೇ ಇರಲಿ ಸಾಕು ಅಂತ ಅಂದ್ರೆ ₹2259 free shipping ಇರುತ್ತೆ.
ಓಕೆ. ಓಕೆ.
ತುಂಬಾ ಪ್ರಿಟಿಯಾಗಿ ಕಾಣಿಸುತ್ತೆ ನೋಡಿ.
ಸಖತ್ತಾಗಿ ಕಾಣಿಸ್ತಾ ಇದೆ.
ಫೋಟೋ ಗಾಜ್ರಿ ರೆಡ್ ಅಂತ ಹೇಳ್ಬೋದು.
ವಾವ್.
ತುಂಬಾನೇ ಪ್ರಿಟಿಯಾಗಿದೆ, ಕಲರ್ ವೈಸ್ ಅಂತೂ ಸಖತ್ತಾಗಿ ಕಾಣಿಸ್ತಿದೆ.
ಹೌದು, it's very nice. Wow, very beautiful ma'am. ಈ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ.
ಇದಂತೂ ಸಖತ್ತಾಗಿದೆ, ಕಲರ್ ಕಾಂಬಿನೇಷನ್ ತುಂಬಾನೇ ಹೈಲೈಟ್ ಆಗಿ ಕಾಣಿಸ್ತಿದೆ. ಸೊ ಈ Sari price ಬಂದು 2259.
Yes ma'am.
ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಫ್ರೀ ಶಿಪ್ಪಿಂಗ್ ಇರುತ್ತೆ.
ವಾವ್,
ಇದೆಲ್ಲ ಪಾರ್ಟೀಸ್ಗೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಕಲರ್ ಅಂತೂ ಸಖತ್ತಾಗಿ ಕಾಣಿಸ್ತಿದೆ ನೋಡಿ.
ಸಕ್ಕದಾಗಿದೆ ಮ್ಯಾಮ್. ಹೌದು.
ನೋಡಿ, ಸಕ್ಕತ್ತಾಗಂದ್ರೆ ಸಕ್ಕತ್ತಾಗಿ ಕಾಣಿಸ್ತಿದೆ. ತುಂಬಾನೇ ಚೆನ್ನಾಗಿ ಬರುತ್ತೆ ಸ್ಯಾರಿ ವೇರ್ ಮಾಡಿದ್ರೆ.
Very beautiful.
look wise ಅಷ್ಟೇ ಚೆನ್ನಾಗಿದೆ. ನಾನು ಹೇಳ್ದಂಗೆ ಈ ಪ್ರೈಸ್ಗೆ ಇದೆಲ್ಲ ವರ್ತ್ ಅಂತ ಅನ್ಸುತ್ತೆ, ಆ ರೀತಿ ಇದೆ.
ಖಂಡಿತ. ಒಂದು.
ಯಾರಿಗೆಲ್ಲ ಬೇಕು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. Price ₹2250, free shipping ಇರುತ್ತೆ. ಶಾಪ್ ವಿಸಿಟ್ ಮಾಡೋರಿಗೆ ಓನ್ಲಿ ₹50 ಮಾತ್ರ ಕಡಿಮೆ ಇರುತ್ತೆ. Thank you.